ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ನಾವೆಲ್ಲ ತುಂಗಭದ್ರಾ ಜಲಾಶಯ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ರೈತರು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ 4 ಜಿಲ್ಲೆ, ಆಂಧ್ರ ಪ್ರದೇಶದಲ್ಲಿ 3 ಜಿಲ್ಲೆ, ಇವತ್ತು ತೆಲಂಗಾಣದಲ್ಲಿ 2 ಜಿಲ್ಲೆ, ಒಟ್ಟಿಗೆ 9 ಜಿಲ್ಲೆ 16 ಲಕ್ಷ ಎಕರೆ ರೈತರು ಇವತ್ತಿನ ನಾವು ತುಂಗಭದ್ರಾ ಜಲಾಶಯ ರೈತರಲ್ಲಿ ಬೆಳ್ಕೊಂಡು ತಿಂತಕ್ಕಂಥ ರೈತರು. ಏಕಾಏಕಿ ಏನು ಮಾಡಿದರು, ಬೇಸಿಗೆ ಬೆಳೆ ನೀರು ಕೊಡೋಕ್ಕಲ್ಲ ಅಂತ ಹೇಳಿದ್ರು, ಗೇಟ್ಗಳು ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ರು. 2 ವರ್ಷದಿಂದ ಸರ್ಕಾರ ಏನು ಮಾಡ್ತಾಯಿದ್ರಿ ನೀವು? ಸರ್ಕಾರ ಇವತ್ತಿನ ಅನ್ಯಾಯ, ನಮ್ಮ ರೈತರಿಗೆ ಅನ್ಯಾಯ ಮಾಡ್ತಾಯಿದ್ರಿ ನೀವು. ಯಾವುದೋ 100 TMC ನಿಂದ್ರಿ ಕೂಡ ಏನಾಕಲ್ಲ, ಅದನ್ನೆಲ್ಲವೂ ಕೂಡ ರಿಪೇರಿ ಮಾಡ್ಯಾರ. ಆದರೆ ಕೇವಲ ತಜ್ಞರು ಹೇಳ್ಯಾರ ಅಂತಂದೇಳಿ 80 TMC ನಿಂದ್ರಿಸಿ ಇವತ್ತು ರೈತರಿಗೆ ಅನ್ಯಾಯ ಮಾಡಿರಿ. ಬೇಸಿಗೆ ಬೆಳೆ ಅಂತಂದರೆ ಇವತ್ತು ಸುಗ್ಗಿ ಬೆಳೆಯಲ್ಲಿ ನಮಗೆ ಖರ್ಚುಗಳು ಹೆಚ್ಚಾಗ್ತಾವೆ. ಇವತ್ತು ಮೋಡ ಮುಚ್ಚತೈತೆ, ಮಳೆ ಬರ್ತೈತೆ, ಶೀತ ವಾತಾವರಣ, ಇದರಿಂದಾಗಿ ನಾವೇನು ಮಾಡ್ತೀವಿ, ಬೆಳೆಗಳಿಗೆಲ್ಲ ಕೂಡ ಹೆಚ್ಚಿನ ರೀತಿಯಲ್ಲಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಇವತ್ತಿನ ದಿನ ಸಿಂಪರಣೆ ಮಾಡ್ತೀವಿ. ಔಷಧಿಗಳ ಸಿಂಪರಣೆ ನಮಗೆ ಖರ್ಚಾಗಿ ಇವತ್ತು ಬೆಳೆ ರೈತರಿಗೆ ಉಳಿಯಕ್ಕಲ್ಲ ಖರ್ಚಿಗೆ. ಅಂದರೆ ಬೇಸಿಗೆ ಬೆಳೆಯಲ್ಲಿ ಖರ್ಚು ರೈತರು ಉಳಿತಾಯ ಆತನ. ಅಂದರೆ ಬೇಸಿಗೆ ಬೆಳೆಯಲ್ಲಿ ಯಾಕೆ ನೀವು ನೀರು ಕೊಡಕ್ಕಲ್ಲ ಅಂತೀರಿ? ಬೇಸಿಗೆ ಬೆಳೆಯಲ್ಲಿ ನಾವು ನಮ್ಮ ಅನಿಸಿಕೆ ಪ್ರಕಾರ ಇವತ್ತು ಇರ್ತಕ್ಕಂಥ ನೀರೇ ಸಾಕು, ಇನ್ನು ಬರ್ತಕ್ಕಂಥ ನೀರಿದೆ, ಆ ಬರ್ತಕ್ಕಂಥ ನೀರಿನಲ್ಲಿ ಜನವರಿವರೆಗೆ ಸಂಪೂರ್ಣ ನೀರು ಕೊಡ್ರಿ. ಫೆಬ್ರವರಿಲಿಂದ 6 ತಿಂಗಳು ನಿಮಗೆ ಸಮಯ ಇರುತ್ತೆ. ಫೆಬ್ರವರಿಲಿಂದ ನೀವು ಗೇಟ್ಗಳು ಕುಂದ್ರಸಕ್ಕಂಥ ಪ್ರಯತ್ನ ಮಾಡಿರಿ. ಆ ಪ್ರಯತ್ನಕ್ಕೆ ನಾವೆಲ್ಲರೂ ಕೂಡ ನಾವು ಒಪ್ಪಿಗೆ ಇದ್ದೀವಿ ರೈತರು. ಫೆಬ್ರವರಿ ಯಾಕಂದರೆ 40 TMC ಇದೆ, ನಿಮ್ಗೆ ಏನಾಗ್ಬಿಡುತ್ತೆ, ಸರ್ಕಾರಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಪರಿಜ್ಞಾನ ಇಲ್ಲ. 40 TMCವರೆಗೆ ಮಾತ್ರ ಗೇಟ್ಗಳು ಆಪ್ರೇಟ್ ಮಾಡೋದು. ಜಲಾಶಯದಲ್ಲಿ 40 TMCಯಿಂದ ಆಪ್ರೇಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ಜಲಾಶಯದಲ್ಲಿ ಹೆಚ್ಚುವರಿ 40 TMCಯಿಂದ ನೀರು ಹೊರಗಡೆ ಬಿಡ್ಬೇಕಾದ್ರೂ ಕಾಲುವೆಗಳ ಮುಖಾಂತರ ಹೊರಗಡೆ ಬಿಡಬೇಕು. ಇದನ್ನ ದಯವಿಟ್ಟು ಸರ್ಕಾರ ಬೇಗನೆ ನೀರಾವರಿ ಸಲಹಾ ಸಮಿತಿ ಸಭೆ ಕರೆದು ಬೇಸಿಗೆ ಬೆಳೆ ನೀರು ಕೊಡ್ತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ತೀರ್ಮಾನ ತೆಗೆದುಕೊಳ್ಬೇಕಂತ ತುಂಗಭದ್ರಾ ರೈತ ಸಂಘದಿಂದ ವಿನಂತಿ ಮಾಡ್ತೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.